ಸಮ್ಯಕ್ತ ಬಂಧುಗಳಿಗೆಲ್ಲ ಜೈ ಜಿನೇಂದ್ರ. ನಾನು ಶ್ರೀಮತಿ ವಿಜಯಲಕ್ಷ್ಮಿ ಹೇಮಚಂದ್ರ ಜೈನ್ ಕಾರ್ಕಳ. ನಾನು ಪುರಂದರ ಕೇಸ್ತಿ ಸರ್ ಅವರು ರಚಿಸಿದ ಶ್ರೀ ಶೀತಲನಾಥ ಸ್ತುತಿ ಕೇವಲ ಜ್ಞಾನ ಕಲ್ಯಾಣ ಈ ಸ್ತುತಿಯನ್ನು ಹಾಡುತ್ತಿದ್ದೇನೆ. ಬಂತು ಪೌಷ ಕೃಷ್ಣ ತಿಥಿ ಚತುರ್ದಶಿ, ಸಂತುಷ್ಟ ಸೌಖ್ಯ ಶುಭ ಅಂತರ್ದಶಿ. ಬಂತು ಪೌಷ ಕೃಷ್ಣ ತಿಥಿ ಚತುರ್ದಶಿ, ಸಂತುಷ್ಟ ಸೌಖ್ಯ ಶುಭ ಅಂತರ್ದಶಿ. ಬಿಲ್ವ ಶ್ರೀ ವೃಕ್ಷದ ಆಶ್ರಯದಲ್ಲಿ, ಚೆಲ್ವ ಶ್ರೀ ಶೀತಲ ಮುನಿ ತಪದಲ್ಲಿ, ನಲ್ವತ್ತೆಂಟನೇ ತಾಸಿನ ಕೊನೆಯಲ್ಲಿ, ಗೆಲ್ವ ಕೇವಲ ಜ್ಞಾನ ಸಿದ್ಧಿಯಲ್ಲಿ ಬಂತು ಪೌಷ ಕೃಷ್ಣ ತಿಥಿ ಚತುರ್ದಶಿ, ಸಂತುಷ್ಟ ಸೌಖ್ಯ ಶುಭ ಅಂತರ್ದಶಿ.
ಅಂತರ್ದಶಿ.
ಬಂತು ಪೌಷ ಕೃಷ್ಣ ತಿಥಿ ಚತುರ್ದಶಿ, ಸಂತುಷ್ಟ ಸೌಖ್ಯ ಶುಭ ಅಂತರ್ದಶಿ. ಇಂದ್ರ ನಮಿಪ ಶೀತಲ ಶಶಿಮುಖ, ಅತುಲ ಸಮೃದ್ಧಿ ಅಭಿವೃದ್ಧಿ ಬಹುಮುಖ, ಹಿತ ಶೀತಲ ನೆಲ ಜಲ ಹವೆ ಸಮ್ಮುಖ, ಸತತ ಸುಖ ಪರಿಮಳ ಪವನ ಪ್ರಮುಖ, ಲಕ್ಷ ಸುಗುಣ ಶೀತಲ ಪೂಜ್ಯ ಸೇವೆ, ಯಕ್ಷಿ ಮಾನವಿ ಪದ ಸಂಪದ ಸೇವೆ, ಯಕ್ಷರಾಜ ಬ್ರಹ್ಮನ ಜಿನ ಸೇವೆ, ಅಕ್ಷಯ ಚೈತ್ಯ ಗಾನ ನೃತ್ಯ ಸೇವೆ.
ಶೀತಲನ ಶೋಭೆ ಗಂಧಕುಟಿ ಪ್ರಭೆ, ಭೂತಲ ಪ್ರತಿಭೆ ಸಮಸರಣ ಸಭೆ, ಶೀತಲ ಸಮರ ಹರ ಗೊಂದಲ ಗಲಭೆ, ಭೂತ ಬದೆ ರಹಿತ ನಕ್ಷತ್ರ ನಭೆ ಬಂತು ಪೌಷ ಕೃಷ್ಣ ತಿಥಿ ಚತುರ್ದಶಿ, ಸಂತುಷ್ಟ ಸೌಖ್ಯ ಶುಭ ಅಂತರ್ದಶಿ. ಜೈ ಜಿನೇಂದ್ರ.